ಈ ಪ್ರಾಡಕ್ಟ್ ಅಲ್ಲಿ ನನಗೆ ರಿಸಲ್ಟ್ ಬಂದ್ಬಿಟ್ಟು ಮಿರಾಕಲ್ ರಿಸಲ್ಟ್ ಅಂತ ಹೇಳ್ಬೋದು. ಯಾಕಂದ್ರೆ ನನ್ನ ಪರ್ಸನಲ್ ಯೂಸ್ಗೆ ನಾನು ಯೂಸ್ ಮಾಡಿದೆ. ನನಗೆ ಆ, ಸ- ಒಂದು ಒಂದೂವರೆ ವರ್ಷ ಹಿಂದೆ- ಒಂದೂವರೆ ತಿಂಗಳಿಂದ ಒಂದು ಜ್ವರ ಬಂದಿತ್ತು. ಜ್ವರ ಬಂದು ಡಾಕ್ಟರ್ ಟೆಸ್ಟ್ ಮಾಡಿದಾಗ ಡಾಕ್ಟರ್ ಹೇಳಿದ್ರು ನಿಮ್ಗೆ ಬಿ ಪಿ ಉಂಟಂತ. ಅದನ್ನು ಕೇಳಿ ತುಂಬಾ ಬೇಜಾರಾಯ್ತು, ಯಾಕಂದ್ರೆ ಇಷ್ಟು ಬೇಗ ನನಗೆ ಬಿ ಪಿ ಬಂತ ಅಂತ ಅದನ್ನು ಟೆನ್ಷನ್ ಆಯ್ತು. ಬಟ್ ಅನ್ಬಿಲೇಬಲ್, ನನಗೆ ಈ ಒಂದು ರಿಸ್ಟ್ ಪ್ಯಾಡ್ ಇಂದ ನಾವು ಕೈ ಕಟ್ಟುವ ಬೆಲ್ಟ್ ಯೂಸ್ ಮಾಡಿದೆ ಸ್ನೇಹಿತರೆ. ನನಗೆ ವಿದಿನ್ ಒನ್ ವೀಕ್ ಅಲ್ಲಿ ನನ್ನ ಬಿ ಪಿ ಏನುಂಟು ಅದು ನಾರ್ಮಲ್ ಆಯ್ತು. ಮತ್ತೆ ನನಗೆ ಬೆಳಿಗ್ಗೆಯಿಂದ ಸಂಜೆವರೆಗೆ ಏನು ಕೆಲಸ ಮಾಡ್ತೇನಲ್ಲ, ನನಗೆ ಸುಸ್ತಾಗುವಂಥದ್ದು, ನಿದ್ರೆ ಬರುವಂತದ್ದು, ಇಂಥ ಒಂದು ತುಂಬಾ ಅಂದ್ರೆ ಆ, ರಾತ್ರಿ ಪ- ಪ್ರತಿದಿನ ರಾತ್ರಿ ಮಲಗಿದಾಗ ನನಗೆ ಕೆಲವೊಂದು ನಿದ್ದೆ ಸಮಸ್ಯೆ ಇತ್ತು. ಅದೆಲ್ಲ ಇದು ಈಗ ಈ ಬೆಡ್ ಅಲ್ಲಿ ಯೂಸ್ ಮಾಡಿದ ನಂತರ ಆಲ್ಮೋಸ್ಟ್ ಈ ಬೆಡ್ ಇಂದ ನನಗೆ ನನ್ನ ಆ, ಏನು ನಿದ್ದೆ ಸಮಸ್ಯೆ ಉಂಟು ಆ, ಪ್ರತಿಯೊಂದು ಕ್ಲಿಯರ್ ಆಗಿದೆ ಫ್ರೆಂಡ್ಸ್. ನಾನು ಇಷ್ಟೇ ಹೇಳ್ತಿದ್ದೇನೆ, ಇದೊಂದು ಮಿರಾಕಲ್ ಪ್ರಾಡಕ್ಟ್. ಯಾಕಂದ್ರೆ ನಾನು ಆ, ನನ್ನ ಬಿ ಪಿಗೋಸ್ಕರ ತಗೊಂಡದ್ದು. ನನಗೆ ಸಡನ್ಲಿ ಒಂದು ಹಲ್ಲು ನೋವಿನ ಪ್ರಾಬ್ಲಮ್ ಇತ್ತು ಮಿಡ್ಲಲ್ಲಿ, ಅದು ನನಗೆ ಗುಣ ಆಗಿದೆ ಗೊತ್ತಾಗಿಲ್ಲ. ಅದು ನನಗೆ ಭಾರಿ ಶಾಕ್ ಆಗ್ತಾ ಉಂಟು. ಯಾಕಂದ್ರೆ ನಾನೊಂದು ಈ ಹಲ್ಲನ್ನು ತೆಗಿಬೇಕಂತ ಆಸ್ಪತ್ರೆ ಹೋಗ್ಬೇಕಂತ ನಿರ್ಧಾರ ಮಾಡಿದ್ದೆ. ಬಟ್ ಎರಡು ದಿನ ನೋಡ್ತೇನೆ, ನನ್ನ ಹಲ್ಲು ನೋವೇ ಇಲ್ಲ. ನಾನು ಆ ಅಲುಗಾಡ್ತಾ ಉಂಟು, ಬಟ್ ನೋವು ಬರ್ತಾ ಇರ್ಲಿಲ್ಲ. ನನ್ಗೆ ಶಾಕ್ ಆಯ್ತು, ಓ ಇದು ಏನಕ್ಕೆ ಈಗ ಆಗ್ತಾ ಉಂಟಂತ. ಬಟ್ ನಾನು ಅನಿಸ್ದೆ, ಓ ಈ ಪ್ರಾಡಕ್ಟ್ ಇಂದ ಇರ್ಬೇಕಂತ. ಬಟ್ ಹಂಡ್ರೆಡ್ ಪರ್ಸೆಂಟ್ ಪ್ರಾಡಕ್ಟ್ ಇಂದನೇ ನನ್ಗೆ ಹಲ್ಲು ನೋವು ಸಹ ಗುಣ ಆಯ್ತು ಸ್ನೇಹಿತರೆ.